ಎಲ್ಲರಿಗೂ ನಮಸ್ಕಾರ. ಲಲಿತಾ ಭಟ್ ಅವರು ರಚಿಸಿರುವ ಒಂದು ಕನ್ನಡ ಗೀತೆ, ಒಲಿದು ಬಂದಳು ಮುಗಿಲಿಂದಿಳಿದು ಬಂದಳು.
ಒಲಿದು ಬಂದಳು ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು. ಒಲಿದು ಬಂದಳು ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು. ಮುಗಿಲಿನಿಂದ ಶರಾವತಿ ಮಲೆನಾಡಿಗಿಳಿದಳು, ಮಾನವನ ಬವಣೆಯನ್ನು ಕಳೆದುಕೊಳ್ಳಲು. ಮುಗಿಲಿನಿಂದ ಶರಾವತಿ ಮಲೆನಾಡಿಗಿಳಿದಳು, ಮಾನವನ ಬವಣೆಯನ್ನು ಕಳೆದುಕೊಳ್ಳಲು. ಒಲಿದು ಬಂದಳು ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು. ರಾಜ ರಾಣಿ ರೋಲರ್ ರಾಕೆಟ್ ಮೋಜಿನಿಂದ ಧುಮುಕುವಂತ ಸೋಜಿಗವ ನೋಡಲೆಂದು ಶಿವನು ಬಂದನು. ರಾಜ ರಾಣಿ ರೋಲರ್ ರಾಕೆಟ್ ಮೋಜಿನಿಂದ ಧುಮುಕುವಂತ ಸೋಜಿಗವ ನೋಡಲೆಂದು ಶಿವನು ಬಂದನು. ಒಲಿದು ಬಂದಳು ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು. ಬಾಗುತ ಬಳುಕುತ ನಲಿಯುತ ಹರಿವಳು ಕನ್ನಡ ನಾಡಿನ ಶರಾವತಿ, ನಮ್ಮ ಕನ್ನಡ ನಾಡಿನ ಭಾಗೀರಥಿ. ಬಾಗುತ ಬಳುಕುತ ನಲಿಯುತ ಹರಿವಳು ಕನ್ನಡ ನಾಡಿನ ಶರಾವತಿ, ನಮ್ಮ ಕನ್ನಡ ನಾಡಿನ ಭಾಗೀರಥಿ. ಒಲಿದು ಬಂದಳು ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು. ಜೈ ಹಿಂದ್.